ಹಾಯ್ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mr GT Kannadiga YouTube channel. ನಮ್ಮ ಹೊಸ ಚಾನಲ್ನಲ್ಲಿ ಹೊಸದಾಗಿ ಮೊದಲನೇ ವಿಡಿಯೋ ಯಾವುದಿದ್ದರೆ ಬೆಟರ್ ಅಂತ ಯೋಚನೆ ಮಾಡ್ಬೇಕಾದ್ರೆ ನಮಗೆ ಸಿಕ್ಕಿದ್ದು ಸಿರ್ಸಿ. ಸಿರ್ಸಿ ಅಂದಿದ ತಕ್ಷಣ ನೆನಪಾಗೋದು ಸಿರ್ಸಿ ಮಾರಿಕಾಂಬ. ಸೊ ಮಾರಿಕಾಂಬ ದೇವಿ ದರ್ಶನ ಮಾಡಿಕೊಂಡು ತಾಯಿ ಆಶೀರ್ವಾದ ತಗೊಂಡು ಮುಂದಿನ ವಿಡಿಯೋದಲ್ಲಿ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ದೇಶ ವಿದೇಶ ಎರಡು ಕಡೆ ಕನ್ನಡದಲ್ಲಿ ಈ ವ್ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಆಗ್ತಡ, ಬನ್ನಿ ಹೋಗೋಣ. ಆ್ಯಕ್ಚುಲಿ ದೇವಸ್ಥಾನದೊಳಗೆ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, not allowed ಅಂತ ಬೋರ್ಡ್ ಇದೆ. ಆದರೂ ಟ್ರೈ ಮಾಡೋಣ, ವೀಡಿಯೋ ಸಿಕ್ಕಿದ್ರೆ ಹಾಕ್ತೀನಿ, ಇಲ್ಲ ಅಂದರೆ ಫೋಟೋ ಹಾಕ್ತೀನಿ. ಒಂದು ಕೈ ಮುಖ ಮುಡಿ ಅಲ್ಲಿಂದಲೇ ಅಂತ ಹೇಳ್ತಾ ಈ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ನಾನು Mr GT Kannadiga. So ಇಲ್ಲೇ ನೋಡ್ತಿದ್ರೆ ಇಲ್ಲಿಂದ ನಮಗೆ ಮಾರಿಕಾಂಬ ದೇವಿ ದೇವಸ್ಥಾನಕ್ಕೆ ಹೋಗೋಕ್ಕೆ ದಾರಿ ಇರೋದು. ಇಲ್ಲಿಂದ ಮುಂದೆ ಹೋದರೆ ಸ್ವಲ್ಪ ದೂರದಲ್ಲೇ ನಿಮಗೆ ಅಲ್ಲಿ ಕಾಣ್ತಾ ಇರೋದೇ ಮಾರಿಕಾಂಬ ದೇವಿ ದೇವಸ್ಥಾನ. ಈ ಮಾರಿಕಾಂಬ ದೇವಿ ದೇವಸ್ಥಾನಕ್ಕೆ ಬಂದಾದ್ಮೇಲೆ ಚಪ್ಪಲ್ ಬಿಡೋಕ್ಕೆ ಅಂತಲೇ ಇಲ್ಲಿ ಜಾಗ ಮಾಡಿದ್ದಾರೆ. ಈ ಜಾಗದಲ್ಲಿ ಬಂದು ಒಂದು ಜೊತೆ ಚಪ್ಪಲಿಗೆ ಏನು ಜಾಸ್ತಿ ಇಲ್ಲ, 1 ರೂಪಾಯಿ ಮಾತ್ರ. ಅಕಸ್ಮಾತ್ ನೀವೇನಾದ್ರು ಹೊರಗಡೆ ರೋಡಲ್ಲಿ ಬಿಟ್ಟಿದ್ದು ಅದನ್ನು ಇವ್ರು ಎತ್ಕೊಂಬಂದರು ಅಂದರೆ ಅದಕ್ಕೆ 2 ರೂಪಾಯಿ ಇಸ್ಕೊಂತಾರೆ. ಸೊ ಇಲ್ಲಿ ಚಪ್ಪಲ್ ಬಿಟ್ಟು ನಾವು ಮುಂದೆ ಹೋಗೋಣ. ಇಲ್ಲಿ ಚಪ್ಪಲ್ ಬಿಟ್ಟಾದಮೇಲೆ ಅಲ್ಲಿ ಮುಂದೆ ಇರೋದೇ ನಿಮಗೆ ಕಾಲು ತೊಳೆಯೋಕ್ಕೆ ಜಾಗ, ನೆಲ್ಲಿ ವ್ಯವಸ್ಥೆ ಇರುತ್ತೆ. ಇಲ್ಲಿ ಕಾಲು ತೊಳ್ಕೊಂಬಿಟ್ಟು ಒಳಗಡೆ ಹೋಗ್ಬೇಕು. ಒಳಗಡೆ ಹೋದರೆ ಇದು ದೇವಸ್ಥಾನ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಶಿರಸಿ ಮಾರಿಕಾಂಬಾ ದೇವಿ ಜಾತ್ರೆ. ಇದು ವರ್ಷಕ್ಕೊಂದ್ಸಲ ನಡೆಯುತ್ತೆ. ಆದರೆ ಜಾತ್ರೆ ನಡೆಯೋದಿಲ್ಲಲ್ಲ ಮಾರ್ಕೆಟಲ್ಲಿ, ಅಲ್ಲಿ ಯಾವುದು ಅಂತ ಹೇಳ್ಬಿಟ್ಟು ನಾನು ಮುಂದೆ ತೋರಿಸ್ತೇನೆ ಅದನ್ನು ಕೂಡ. ಇವಾಗ ಇಲ್ಲಿಂದ ಒಳಗಡೆ ಹೋಗೋಣ, ತಾಯಿ ದರ್ಶನ ಮಾಡೋಣ ಬನ್ನಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ತಾಯಿ ಮಾರಿಕಾಂಬಾ ದೇವಿ ದೇವಸ್ಥಾನಕ್ಕೆ ಒಳಗಡೆ ಹೋಗ್ದಾರಿ. ಇಲ್ಲಿ ಒಳಗಡೆ ಇಲ್ಲಿಂದ ದೇವಿ ಕಾಣೋವರೆಗೂ ಅಲ್ಲಿ ಗ್ಯಾಪ್ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಮುಂದೆ ನೀವು ಹೊರಗಡೆ ಹೋಗಿ ಹೊರಗಡೆಯಿಂದ ಸುತ್ತಾಡ್ಕೊಂಬರ್ಬೇಕು. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದೇ ತಾಯಿ ಶಿರಸಿ ಮಾರಿಕಾಂಬಾ ದೇವಿ. ಸೊ ಬೆಳ್ಳಿಲೇ ಹೊಳಿತಾ ಇರುವಂಥ ದೇವಿ, ತುಂಬ ಆಭರಣ, ತುಂಬ ಬಂಗಾರ ಹೊಂದಿರುವಂಥ ಒಂದು ದೊಡ್ಡ ಶಕ್ತಿ ಈ ಅಮ್ಮ. ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದಷ್ಟು ಬೆಳ್ಳಿಲೇ ಮಾಡಿರುವಂಥದ್ದು. ಬೆಳ್ಳಿ ಬಿಟ್ಟು ಬೇರೆ ಯಾವುದು ಯೂಸ್ ಮಾಡಿಲ್ಲ. ಬೆಳ್ಳಿ ಬಾಗಿಲಿಂದ ಹಿಡಿದು ಪೂರ್ತಿ ಬೆಳ್ಳಿ, ಒಳಗಡೆ ಇರೋದೆಲ್ಲ ಬಂದು ಚಿನ್ನ, ದೇವ್ರ ಮೈ ಮೇಲೆ ಇರೋದೆಲ್ಲ ಚಿನ್ನ ಇದು. ಇಲ್ಲಿ ಆರತಿ ತಗೊಂಡು ಮುಂದೆ ಹೋಗೋಣ. ಇಲ್ಲಿ ಹೊರಗಡೆ ಹೋಗೋಕೆ ದಾರಿ. ಇಲ್ಲಿಂದ ಹೊರಗಡೆ ಹೋದರೆ, ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಇಲ್ಲೊಂದು ಕೋಣ ಇದೆ. ಅದು ಶಿರಸಿ ಮಾರಿಕಾಂಬ ದೇವಿದು ಕೋಣ. ಇದು ಶಿರಸಿ ಮಾರಿಕಾಂಬ ದೇವಿದು ಕೋಣ. ಇದನ್ನು ನಿಮಗೆ ವರ್ಷಕ್ಕೊಂದ್ಸಲಿ ಜಾತ್ರೆ ಟೈಮಲ್ಲಿ ಅಲಂಕಾರ ಮಾಡಿ ಊರೆಲ್ಲ ಸುತ್ತಿಸ್ತಾರೆ. ಆಮೇಲೆ ತಾಯಿಗೆ ಇದರಿಂದ ರಕ್ತನ ಇದು ಅಭಿಷೇಕ ಮಾಡ್ತಾರೆ, ರಕ್ತದಲ್ಲಿ ನೈವೇದ್ಯ ಮಾಡ್ತಾರೆ. ಇದರಿಂದ ರಕ್ತ ತಗೊಂಡು, ಯಾಕೆಂದರೆ ಇವಾಗ ಕೋಣನ ಕಡಿಯಂಗಿಲ್ಲ ರೂಲ್ಸ್ ಪ್ರಕಾರ. ಅದಕ್ಕೆ ಇದೊಂದು ಪರ್ಮಿಷನ್ ತೊಗೊಂಡು ಇಲ್ಲಿ ಇದು ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಇಲ್ಲಿಂದ ನಿಮಗೆ ದರ್ಶನ ಆಗಿ ಅದು ಹೊರಗಡೆ ಬಂದಾದಮೇಲೆ ಇಲ್ಲಿ ಅನ್ನ ಸಂತರ್ಪಣೆ, ಊಟ ಸಿಗುತ್ತೆ ನಿಮಗೆ. ಬೆಳಿಗ್ಗೆ 12ರಿಂದ 2 ಗಂಟೆವರೆಗೂ ಊಟ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಊಟ. ಸೊ ಊಟಕ್ಕೆ ಇವಾಗ ನಾವು ಬಂದಿರೋದು 12:30, ಒಳ್ಳೆ ಟೈಮು, ಊಟ ಸಿಗ್ತಾ ಇದೆ. ಬನ್ನಿ ಊಟ ಮಾಡ್ಕೊಂಬರೋಣ. ಒಳಗಡೆ ಇಲ್ಲಿಂದ ಒಳಗಡೆ ಹೋದರೆ ಇದು ಊಟ ಸಿಗೋ ಜಾಗ. ಈಗ ತಿಂತಾ ಇರೋದು ಬಂದು ದೇವ್ರ ಪ್ರಸಾದ. ಇದು ತುಂಬ ಚೆನ್ನಾಗಿರುತ್ತೆ. ರೈಸು, ಸಾಂಬಾರು ಮತ್ತು ಒಂದು ಪಲ್ಯ ಕೊಡ್ತಾರೆ, ಜೊತೆಗೆ ಉಪ್ಪಿನಕಾಯಿ ಎಲ್ಲ ಇಲ್ಲೇ ಮಾಡೋದಿದು. ಯಾವುದನ್ನು ಕೂಡ ಹೊರಗಡೆಯಿಂದ ತರಲ್ಲ. ಉಪ್ಪಿನಕಾಯಿ ಕೂಡ ಇಲ್ಲೇ ಮಾಡ್ತಾರೆ, ತರಕಾರಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿದೆ ಟೇಸ್ಟು. ನೋಡಿ ಇಲ್ಲಿ ಎಲ್ಲರೂ ಕೂಡ ನೆಲದ ಮೇಲೆ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಊಟನ ಮಾಡ್ತಾಯಿದ್ದಾರೆ. ಆ ಕ್ಯೂನಲ್ಲಿ ಬಂದು ತಟ್ಟೆ ತೊಗೊಂಡು ಊಟ ಹಾಕಿಸ್ಕೊಂಡು ಕ್ಯೂನಲ್ಲೇ ಬಂದು ತಿಂದಾದಮೇಲೆ ನಾವು ಇಲ್ಲಿ ಇದನ್ನು ಚೆಲ್ಬಿಟ್ಟು ಅಲ್ಲಿ ಆ ತಟ್ಟೆ ಅಲ್ಲಿ ಇಟ್ಬಿಟ್ಟು ಹೋಗಿ ಹೊರಗಡೆ ಹೋಗಿ ಕೈ ತೊಳ್ಕೊಬೇಕು. ಯಾರು ತಟ್ಟೆ ಎತ್ತಾಕಿರಲ್ಲ, ನಿಮ್ಮ ತಟ್ಟೆನ ನೀವೇ ಎತ್ಕೋಬೇಕು, ಸೆಲ್ಫ್ ಸರ್ವಿಸ್ ಇಲ್ಲೆಲ್ಲ. ಒಮ್ಮೆ ಶಿರಸಿ ಕಡೆ ಏನಾದ್ರು ಬಂದರೆ ಇಲ್ಲಿ ತುಂಬ ಪ್ಲೇಸಸ್ ಇದೆ. ಯಾಣ, ವಿಭೂತಿ ಸರೋವರ, ಈ ಥರ ಎಲ್ಲ. ಗೋಕರ್ಣನೂ ನಿಯರ್ ಆಗುತ್ತೆ ಶಿರ್ಸಿಯಿಂದ. ಒಂದ್ಸಲಿ ಬನ್ನಿ ಇಲ್ಲಿ ಶಿರಸಿ ಮಾರಿಕಾಂಬ ದೇವಿ ನೋಡಿ. ತುಂಬ ದೊಡ್ಡ ದೇವಸ್ಥಾನ. ಮೊದಲಿಂದ ಹೆಂಗಿತ್ತೋ ದೇವಸ್ಥಾನ ಹಂಗೆ ಇವತ್ತಿಗೂ ಕೂಡ ಕಾಪಾಡ್ಕೊಂಡ್ ಬಂದಿದ್ದಾರೆ. ದೊಡ್ಡದಾಗಿದೆ. ಮತ್ತು ಯಾವುದು ಹೊಸ್ದಾಗಿ ಈಗಿನ ಫ್ಯಾಷನ್ ಥರ ಕಟ್ಟಿಲ್ಲ, ಎಲ್ಲ ಹಳೇದ್ರ ಥರ ಹೆಂಗಿತ್ತು ಹಂಗೆ ಐತೆ, ಅದೇ ಥರ ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿಂದ ತುಂಬ ಕ್ಲೀನಾಗೂ ಕೂಡ ಇಟ್ಟಿದ್ದಾರೆ ದೇವಸ್ಥಾನ. ಹೊರಗಡೆ ಆಗ್ಬೋದು, ಒಳಗಡೆ ಆಗ್ಬೋದು, ಯಾವುದೇ ರೀತಿಯಾದ ಗಲೀಜಿಲ್ಲ ಇಲ್ಲಿ, ಎಲ್ಲ ಕ್ಲೀನಾಗಿ ಇಟ್ಟಿದ್ದಾರೆ. ಮತ್ತು ಇಲ್ಲಿಂದ ಊಟ ಮಾಡಾದ್ಮೇಲೆ ಇಲ್ಲಿಂದ ಹೊರಗೆ ಬಂದಾದ್ಮೇಲೆ ಹಿಂಗೆ ಒಳಗಡೆ ನಾವು ಹೆಂಗೆ ಬಂದ್ವೋ ಅದೇ ರೂಟಲ್ಲಿ ಪಕ್ಕದ್ರಲ್ಲಿ ಹೊರಗಡೆ ಹೋಗ್ಬೇಕು, ಸೀದಾ ಬಂದಿದ್ದಾರಲ್ಲೇ ವಾಪಸ್ ಹೋಗ್ಬೇಕು, ಆ ಥರ. ಇಲ್ಲಿ ಏನು ಕಾಣ್ತಾ ಇದೆಯೋ ನಿಮಗೆ, ಇದು ಬಂದು ಹಾಲು. ಇಲ್ಲಿ ಊಟ ಮಾಡಿ ಮತ್ತು ದರ್ಶನ ತೊಗೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಇಲ್ಲಿ ಜನ ಬಂದು ಕೂತ್ಕೊಂಡು ಹೋಗ್ತಾರೆ. ಮತ್ತು ಪ್ರೋಗ್ರಾಮ್ ಏನಾರು ಮಾಡೋದಾದ್ರೆ ಡ್ಯಾನ್ಸು, ಭರತನಾಟ್ಯ, ಮತ್ತು ಈ ಕಡೆ ಯಕ್ಷಗಾನ ಜಾಸ್ತಿ, ಯಕ್ಷಗಾನ, ನಾಟಕಗಳು ಏನೇ ಮಾಡಿದ್ರು ಕೂಡ ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ, ಇಲ್ಲೇ ಕೂಡ ಇದು ಮಾಡೋದು. ಸೊ ಇಲ್ಲಿ ಕೂತ್ಕೊಂಡು ಇಷ್ಟು ಜನ ಕೂತ್ಕೊಂಡು, ಇಲ್ಲಿ ತುಂಬ ಜನ ಕೂತ್ಕೋಬೋದು. ಏನಿಲ್ಲ ಅಂದರೂ ಒಂದು 600-700 ಜನ ಕೂತ್ಕೊಂಡು ತುಂಬ ಚೆನ್ನಾಗಿ ನೋಡ್ಬೋದು. ಯಾವುದೇ ಮಳೆ ಬಂದರೆ ಆಗಲಿ, ಬಿಸಿಲು, ಚಳಿ ಏನೂ ಆಗಲ್ಲ. ಏಕೆಂದರೆ ಅಷ್ಟು ದೊಡ್ಡದಾಗಿ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಮಳೆ ಬಂದರೂ ಕೂಡ ನಿಲ್ಲದು. ಬೇರೆ ಕಡೆ ಎಲ್ಲ ಹೊರಗಡೆ ಹಾಕ್ತಾರೆ, ಮಳೆ ಬಂದರೆ ನಿಂತೋಗೋದು ಅದು ಇದು ಆಗ್ತಾ ಇರುತ್ತೆ. ಬಟ್ ಇಲ್ಲಿ ಯಾವುದೂ ಕೂಡ ಆಗಲ್ಲ, ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮಳೆ ಬಂದರೂ ನಾಟಕ ನಡೆಯುತ್ತೆ, ಚಳಿ ಬಂದರೂ ನಡೆಯುತ್ತೆ, ಬಿಸಿಲು ಬಂದರೂ ನಡೆಯುತ್ತೆ, ನೈಟ್ ಆದರೂ ನಡೆಯುತ್ತೆ. ಪ್ರೋಗ್ರಾಮ್ ಇಟ್ಟರೆ ಕ್ಯಾನ್ಸಲ್ ಆಗೋ ಮಾತೇ ಇಲ್ಲ ಇಲ್ಲಿ, ಆ ಥರ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಆಡಳಿತ ಮಂಡಳಿ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಇಲ್ಲಿಂದ ಹೊರಗೆ ಹೋದರೆ ನೋಡಿ, ಅಲ್ಲಿ ಈ ಬಾಗಿಲಲ್ಲಿರೋದು ಆಡಳಿತ ಮಂಡಳಿ. ಅದು ಬಿಟ್ಟರೆ ಈ ಕಡೆ ಫೋಟೋಗಳೆಲ್ಲ ಸಿಗುತ್ತೆ ನಿಮಗೆ. ಇಲ್ಲೇನಿದೆಯೋ ಫುಲ್ ಸಿಸ್ಟಮು. ಅಲ್ಲಿಂದ ಮತ್ತೆ ಹೊರಗಡೆ ಬಂದರೆ ನಿಮಗೆ ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಆಗಿನ ಕಾಲದಲ್ಲಿ ದೈವಗಳಿಗೆ ಅಥವಾ ರಾಜರಿಗೆ ಒಬ್ಬ ದೂತ ಅಂತಿದ್ದ. ದೂತ ಏನು ಕೆಲಸ ಅಂದರೆ ಒಂದು ಅವನ್ನ ಪ್ರೊಟೆಕ್ಟ್ ಮಾಡೋದು, ರಾಜನ್ನಾಗಲಿ ಇವ್ರನ್ನಾಗಲಿ ಪ್ರೊಟೆಕ್ಟ್ ಮಾಡೋದು. ಅದೇ ಥರ ತಾಯಿ ಮಾರಿಕಾಂಬ ದೇವಿಗೂ ಕೂಡ ಒಬ್ಬ ದೂತ ಇದ್ದ. ಅದು ಇಲ್ಲಿದೆ ಈ ದೇವಸ್ಥಾನ. ಅಲ್ಲಿ ಕೂಡ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಸೊ ಮಾಡೋಣ, ನೋಡೋಣ, ಆದರೆ ಮಾಡೋಣ. ಇಲ್ಲಿಂದ ಮುಂದೆ ಹೋದರೆ ಇದೆಲ್ಲ ದೂತ, ಶಿರಸಿ ಮಾರಿಕಾಂಬ ದೇವಿ ದೂತ. ದೂತನ ಇಲ್ಲೇ ಸ್ಥಾಪನೆ ಮಾಡಿ ಇಲ್ಲೇ ಪೂಜೆ ಮಾಡ್ತಾ ಇದ್ದಾರೆ. ಈಗ ಇಲ್ಲಿಂದ ನೋಡಿದ್ದಾಯ್ತು, ಇಲ್ಲಿಂದ ಮುಂದೆ ಹೋಗೋಣ ಬನ್ನಿ. ಮುಂದೆ ಹೋದರೆ ನಿಮಗೆ ಇದು ತಾಯಿ ಜಾತ್ರೆ ನಡೆಯುತ್ತಲ್ಲ, ನಿಮಗೆ ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ ಅಲ್ಲಿ. ಎಷ್ಟು ದೊಡ್ಡದಾಗಿ ಅಂದರೆ ಎಷ್ಟು ಜನ ಸೇರ್ತಾರೆ ಅಂದರೆ ಲೆಕ್ಕನೇ ಇಲ್ಲ. 15, 20 ಲಕ್ಷ, 30 ಲಕ್ಷ ಲೆಕ್ಕನೇ ಇಲ್ಲ. ವಾರಗಟ್ಟಲೆ ತಿಂಗ್ಳುಗಟ್ಟಲೆ ನಡೆಯುತ್ತೆ. ಅದಾದಮೇಲೆ ನಿಮಗೆ ಗೊತ್ತಿರ್ಬೋದು, ಜಾತ್ರೆ ನಡೆದಾದ್ಮೇಲೆ ಮಾರಿಕಾಂಬ ದೇವಿನ ವಿಧವೆ ಮಾಡ್ತಾರೆ. ವಿಧವೆ ಮಾಡಿದಾಗ ಒಂದು ತಿಂಗಳು ಇಲ್ಲಿರಲ್ಲ ದೇವರು. ವಿಧವೆ ಮಾಡಾದ್ಮೇಲೆ ದೇವರು ಇಲ್ಲಿರಲ್ಲ, ಕಳಿಸ್ಬಿಡ್ತಾರೆ. ಅದಾದಮೇಲೆ ಮತ್ತೆ ಒಂದು ತಿಂಗಳಾದಮೇಲೆ ಮೊದಲಿನ ಥರ ಪೂಜೆ ಪುನಸ್ಕಾರ ಎಲ್ಲ ನಡೆಯುತ್ತೆ. ಸೊ ಇವಾಗ ಜಾತ್ರೆ ನಡೆಯುತ್ತಲ್ಲ ದೇವಿದು, ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇದೇ ಜಾತ್ರೆ ನಡೆಯುವಂಥ ಜಾಗ. ಇದು ಜಾಸ್ತಿ ದೂರ ಇಲ್ಲ ದೇವಸ್ಥಾನ.
ಬಸ್ ಸ್ಟಾಪಿಂದ ಒಂದು 500-600 ಮೀಟ್ರ್ ಆಗುತ್ತೆ. ಅದು ಬಿಟ್ಟರೆ ಈ ಜಾತ್ರೆ ನಡೆಯೋ ಜಾಗ ಬಂದು ಇಲ್ಲೇ ಒಂದು 50 ಮೀಟ್ರು ಆಗಲ್ಲ. ಇದು ಬಸ್ ಸ್ಟಾಪ್ ಏನಿದೆಯೋ ಬಸ್ ಸ್ಟಾಪ್ ಪಕ್ಕದ್ದೇ ನಿಮಗೆ ಜಾತ್ರೆ ಇಲ್ಲಿದೆಯಲ್ಲ, ಆ ದೇವಸ್ಥಾನ ಕಾಣ್ತಿದೆಯಲ್ಲ ನೋಡಿ, ಹೆಬ್ಬಾಗ್ಲು, ಇದು ಬಂದು ಇದು ಜಾತ್ರೆ ನಡೆಯೋ ಜಾಗ. ಇಲ್ಲಿ ಜಾತ್ರೆ ನಡೆಯುತ್ತೆ. ಆವಾಗ ಇಲ್ಲೇನು ಅಂಗಡಿಗಳಿದೆಯೋ ಇದೆಲ್ಲ ಬಂದು ನಿಮಗೆ ಪೆಟ್ಟಿಗೆಯಲ್ಲಿ ಮಾಡಿರೋದು ಇದು, ಆಯಿತಾ. ಯಾವಾಗ ಬೇಕೋ ಬಿಚ್ಚಬೋದು, ಯಾವಾಗ ಬೇಕಾಗುತ್ತೆ ಅಂದರೆ ಆವಾಗ ಕುಡಿಸ್ಬೋದು. ಆ ಥರ ಜಾತ್ರೆ ಟೈಮಲ್ಲಿ ಇದು ಯಾವುದು ಇರಲ್ಲ, ಫುಲ್ ಖಾಲಿ, ಎಲ್ಲ ಎತ್ಬಿಡ್ತಾರೆ, ಯಾವುದನ್ನೂ ಉಳಿಸಲ್ಲ ಇಲ್ಲಿ. ಅದಾದಮೇಲೆ ಜಾತ್ರೆ ಮುಗಿದು ಎಲ್ಲ ಮುಗಿದ್ಮೇಲೆ ಮತ್ತೆ ಹೆಂಗಿತ್ತು ಹಂಗೆ ಜನ ಜೋಡಿಸ್ಕೊಂತಾರೆ ಇಲ್ಲಿ. ಇವಾಗ ಇದು ಪೂರ್ತಿ ಜಾತ್ರೆ ನಡೆಯುವಂಥ ಜಾಗ. ಅದು ಬಿಟ್ಟರೆ ನಾವು ಹೋಗೋದು ಇಲ್ಲಿ ಶಿರ್ಸಿಯ ಮೇನ್ ಬಸ್ ಸ್ಟಾಪ್. ಸೊ ನೋಡಿದ್ರಲ್ಲ, ಈ ಕಡೆಯಿಂದ ಈ ಕಡೆ ರೋಡ್ ದಾಟಿದ್ರೆ ಸಾಕು ಶಿರಸಿ ಬಸ್ ಸ್ಟಾಪು. ಇಲ್ಲಿಗೆ ಬಂದು ಇಲ್ಲಿಂದ ನಿಮಗೆ ಎಲ್ಲ ಕಡೆ ಬಸ್ ಸಿಗುತ್ತೆ. ಗೋಕರ್ಣ, ಮುರುಡೇಶ್ವರ, ಯಾಣ, ನಿಮ್ಗೆ ಎಲ್ಲೇ ಬೆಂಗಳೂರು, ಮಂಗಳೂರು ಎಲ್ಲ ಕಡೆ ಬಸ್ಸು ಇಲ್ಲಿ ನಿಮಗೆ ಸಿಗ್ತವೆ. ಒಂದ್ಸಲಿ ಬನ್ನಿ, ಇಲ್ಲಿ ಬಂದು ನೋಡಿ, ತುಂಬ ಅದ್ಭುತವಾಗಿದೆ ಜಾಗ. ತಾಯಿ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಹೋಗಿ. ನೋಡಿದ್ರಲ್ಲ, ಇದು ನಮ್ಮ ಮೊದಲನೇ ವಿಡಿಯೋ, ಮಾರಿಕಾಂಬ ದೇವಿ ದರ್ಶನ ಆಶೀರ್ವಾದದ ಜೊತೆ ಸ್ಟಾರ್ಟ್ ಮಾಡಿದೀವಿ. ಮುಂದಿನ ವಿಡಿಯೋದಲ್ಲಿ ದೇಶ ಮತ್ತು ವಿದೇಶ ಎಲ್ಲ ಕಡೆ ಸುತ್ತೀನಿ, ಅದು ಕನ್ನಡದಲ್ಲಿ. ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ, ಇಂಗ್ಲೀಷಲ್ಲಿ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಬಟ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much, bye bye.